ಆಫ್ರಿಕಾದಲ್ಲಿದ್ದಂತಹ ಗಾಂಧೀಜಿ ಗಾಂಧೀಜಿ ವಿವೇಕಾನಂದರ ಬಗ್ಗೆ ಓದ್ತಾ ಹೋದ್ರು. ಭಾರತಕ್ಕೆ ಬಂದ ಗಾಂಧೀಜಿ ತನ್ನ ಜೀವನದಲ್ಲಿ, ಸ್ವಂತ ಜೀವನದಲ್ಲಿ ಅನೇಕ ಮಾರ್ಪಾಡುಗಳನ್ನ ಮಾಡ್ಕೊಂಡ್ರು. ನಿಮ್ಗೆ ಗೊತ್ತೇ ಇರ್ಬೋದು. ಗಾಂಧೀಜಿ ಹಳೆ ಫೋಟೋ ನೋಡಿದ್ರೆ ನೋಡಿರ್ಬೋದು, ಕೋಟು ಸೂಟುಗಳೆಲ್ಲ ಹಾಕಿದ್ರು. ಗೂಗಲ್ ಅಲ್ಲಿ ಹಳೆ ಫೋಟೋಗಳಲ್ಲಿ ಸಿಗುತ್ತೆ ಯಂಗ್ ಗಾಂಧಿ ಆಗಿನ ಕಾಲದಲ್ಲಿ. ಭಾರತಕ್ಕೆ ಬಂದಾಗ ಜನರ ಮುಂದೆ ಓಡಾಡ್ತಾ ಇದ್ದ ಅವ್ರು ಹೇಳ್ತಾ ಇದ್ದದ್ದೇ ಸ್ವಭೂಷ. ನಮಗೆ ಬ್ರಿಟಿಷ್ ವೇಷಭೂಷಣಗಳು ಬೇಡ, ನಮ್ಮ ವೇಷಭೂಷಣಗಳೇ ಬೇಕು. ಸ್ವಭೂಷ, ಸ್ವಭಾಷಾ. ಒಳ್ಳೆಯ ಶಿಕ್ಷಣ ಕೊಡಬೇಕು, ಆದ್ರೆ ಮಾತೃಭಾಷೆಯಲ್ಲೇ ಕೊಡ್ಬೇಕು. ಅವರು ಅಮೇ ಆಫ್ರಿಕಾದಲ್ಲಿದ್ದಾಗ ವಕೀಲ ವೃತ್ತಿಯನ್ನ ಸಹಜವಾಗಿ ಇಂಗ್ಲಿಷ್ ಅಲ್ಲೇ ಮಾಡ್ಬೇಕಿತ್ತು, ಅನೇಕ ಕಡೆ ಇಂಗ್ಲಿಷ್ ಅಲ್ಲೇ ಮಾತಾಡ್ಬೇಕಿತ್ತು. ಆದ್ರೆ ಮಾತೃಭಾಷೆ ಬಗ್ಗೆ ವಿಪರೀತವಾಗಿ ಆಗ್ರಹ ಮಾಡ್ತಾ ಇದ್ದವರು ಮಹಾತ್ಮ ಗಾಂಧೀಜಿ. ಸ್ವದೇಶಿ. ಆಗ ಮ್ಯಾಂಚೆಸ್ಟರ್ ಇಂದ ಬಂದ ಉಪ್ಪನ್ನೇ ಅನೇಕ ಕಡೆಗೆ ಬಳಸ್ತಾ ಇದ್ದ. ನಮ್ಮ ದೇಶದ ದೇಸಿ ಅಂದ್ರೆ ಸ್ಥಳೀಯವಾಗಿ ಸಿಗುವ, ಪಕ್ಕದ ಜಿಲ್ಲೆಗಳಲ್ಲಿ ಸಿಗುವ ದೇಶಿ, ದೇಸಿ ದೇಶಿ ಎರಡೂ ಸೇರಿದ ಸ್ವದೇಶಿ ಕಾನ್ಸೆಪ್ಟ್ ಅನ್ನು ಮುಂದೆ ತಂದ್ರ. ಜನರ ಜೊತೆ ಮಾತಾಡ್ತಾ ಮಾತಾಡ್ತಾ ನಮ್ಮನ್ನು ನಾವೇ ಆಳ್ಬೇಕು, ರಾಮರಾಜ್ಯದ ಕಲ್ಪನೆಯನ್ನು ಹೇಳ್ತಾ ಇದ್ರು. ಹೇಳ್ತಾ ಹೇಳ್ತಾ ಸ್ವರಾಜ್ಯ ಕಲ್ಪನೆ ಕಟ್ರು. ಈ ಒಟ್ಟು ಹೋರಾಟ ಏನ್ ನಡೀತಾ ಇದೆ ಬ್ರಿಟಿಷರ ವಿರುದ್ಧ, ಕೇವಲ ಯಾವುದೋ ಒಂದು ವ್ಯಕ್ತಿಗಳನ್ನ ಓಡಿಸುವುದಂತಲ್ಲ, ಆ ಯೋಚನೆಗಳೇ ಹೋಗಿ ನಮ್ಮ ಯೋಚನೆಗಳು ಬೇಕೋ, ಸ್ವತಂತ್ರ.